ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡಿನಿ ನೋಡ್ರಿ. ನಾನು ಕೂಡ ಆರಾಮಾಗಿದ್ದೀನಿ ನೋಡ್ರಿ. ಇವತ್ತು ನಾನು ನಮ್ಮ ಮನ್ಯಾಗ ಮಸಾಲೆ ಪರೋಟ ಮಾಡ್ಬೇಕಲ್ಲಕತ್ತೀನಿ ರೀ. ಅದು ಯಾವ ಯಾವ ರೀತಿ ಮಾಡ್ಕೊಳ್ಳೋದಂತ ನಿಮ್ಮ ಕೂಡ ಶೇರ್ ಮಾಡ್ಕೊತೀನಿ ನೋಡ್ರಿ. ಇಲ್ಲಿ ನಾನು ಹಸಿ ಎಲ್ಲ ತೊಗೊಂಡೀನಿ ರೀ, ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ, ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ, ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡೀನಿ. ಇಲ್ಲಿ ಕೊತ್ತಂಬರಿ ಬೀಜ ಅಂತ ಹೇಳ್ತಾರಲ್ರಿ, ಹವೇಜ್ ಕಾಳು, ಅದು ತೊಗೊಂಡೀನಿ ಸ್ವಲ್ಪ. ಇಲ್ಲಿ ಅಜ್ವೇನ ತೊಗೊಂಡೀನಿ, ಇಲ್ಲಿ ಜೀರಿಗೆ, ಕೊತ್ತಂಬರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸರ್ಕ ನುಣ್ಣಗೆ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ಅರಿಬೇಕ್ರಿ ಇದು, ತರಿ ತರಿ ಏನು ಬೇಡ ನಮಗೆ. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟು ತೊಗೊಂಡೀನಿ, ಒಂದು ಅರ್ಧ ಕೆಜಿ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಇದು ಸೋಸಿ ಇಟ್ಕೊಂಡೀನಿ ನಾನು. ಇದಕ್ಕೆ ಇದು ಹರ್ಕೊಂಡು ಬಂದು ಆಮ್ಯಾಗ ಇದಕ್ಕೆ ಹಾಕಿ ನಾದಮ್ರಿ. ನೋಡ್ರಿ, ಇಲ್ಲಿ ನಾನು ಈ ಥರ ಹರ್ಕೊಂಡು ಬಂದೀನಿ. ಇದು ಇವಾಗ ಹಿಟ್ಟಿಗೆ ಹಾಕೊಂಡು ಇಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಮು. ಮತ್ತು ಇದಕ್ಕೆ ಒಂದು ಸ್ವಲ್ಪ ನಾ ಮೊಸರು ಹಾಕೋತೀನಿ ರೀ. ಹಾಲು ಬೇಕಾದ್ರೆ ಹಾಕೋತಾರೆ ರೀ ಇದಕ್ಕೆ, ನಾ ಹಾಲು ಹಾಕಂಗಿಲ್ಲ, ಮೊಸರು ಹಾಕೊಂಡೀನಿ ಇವಾಗ. ಇದು ಅರ್ದಿದ್ದು ಮಸಾಲೆ ಏನು ಹರ್ಕೊಂಡು ಬಂದೀನಲ್ರಿ, ಅದು ಹಾಕ್ಕೊಡ್ಕತ್ತೀನಿ ಬಿಡ್ರಿ ಇವಾಗ. ಹಾಕ್ಕೊಂಡು ಒಂಚೂರು ಅರಿಶಿಣ ಹಾಕೊಳ್ಳಮ್ರಿ ಇದಕ್ಕೆ. ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ ಅರಿಶಿಣ ಹಾಕ್ಕೊಂಡು, ಇದಿಷ್ಟೇ ಇಷ್ಟು ಅರಿಶಿಣ ಹಾಕ್ಕೊಳ್ಕತ್ತೀನಿ ರೀ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕೊಳ್ಕತ್ತೀನಿ ನೋಡ್ರಿ. ಇದು ಇವಾಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕ್ರಿ. ಚಪಾತಿ ಹಿಟ್ಟು ನಾದ್ಕೋತೇವಲ್ರಿ, ಅದೇ ಥರ ನಾದ್ಕೋಬೇಕ್ರಿ. ನೀರು ನೋಡಿ ನೋಡಿ ಹಾಕಬೇಕು, ಯಾಕಂದ್ರೆ ನಾ ಇವಾಗ ಮೊಸರ ಮತ್ತು ಇದು ಹರ್ಕೊಂಡು ತಂದಿರೋ ಮಸಾಲೆ ಮೊಸರು ಹಾಕಿವಲ್ರಿ, ನೀರೇನು ಜಾಸ್ತಿ ಹಿಡಿಯಂಗಿಲ್ಲ. ಚಪಾತಿ ಹಿಟ್ಟು ಹ್ಯಾಂಗೆ ನಾದ್ಕೋತೀವಿ ಅದೇ ಸೇಮ್ ನಾದ್ಕೋಬೇಕ್ರಿ. ಇದೇನು ಸ್ವಲ್ಪ ಅಳಸ್ ನಾದ್ಕೋಬೇಕತ್ತೇನಿಲ್ಲ, ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ನಾದ್ಕೋಬೇಕ್ರಿ. ಈಗ ಇದು ನಾನು ನೀಟಾಗಿ ನಾದ್ಕೊಂಬರ್ತೀನಿ ರೀ. ನೋಡ್ರಿ, ನಾ ಈ ಥರ ನಾದ್ಕೊಂಡು ತೊಗೊಂಡೀನಿ. ಚಪಾತಿ ಹಿಟ್ಟು ನಾವು ಯಾವ ಥರ ಮಾಡ್ತೇವಲ್ರಿ ಅದೇ ಥರ ನಾದ್ಕೊಂಡು ತೊಗೊಂಡೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಮ್ರಿ. ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ನಾದ್ಕೊಳಮ್ರಿ. ಹೊರಗೆ ಅಂಕರು ಜೋರು ಮಳೆ ಬರ್ಲಕತ್ತದ್ರಿ, ಹೊರಗಿನ ಸೌಂಡ್ ಜಾಸ್ತಿ ಬರ್ತದ. ವಿಡಿಯೋ ಮಾಡ್ಬೇಕಾದ್ರೆ ಕಂಡಪಟ್ಟಿ ಮಳೆ ಅದ ರೀ, ಒಟ್ಟ ಮಳೆನೇ ಬಿಡಲಾಗದ.
ರೋಡ್ ಅದೆಲ್ಲ ಹಣಸ್ಗಟ್ಟು ಹೋಗ್ಯಾರ ನೋಡ್ರಿ. ಆ ಥರ ಮಳೆ ಐತಿ ನೋಡ್ರಿ ನಮ್ಮ ಬಲ್ಯಾಕ. ಊರ ಕಡೆಗೆಲ್ಲ ಮಳೆ ಇಲ್ಲ ಅಂತೇಳಿ ಮಳೆ ಕಾಯ್ಲಿಕತ್ತಾರ ಪಾಪ. ಬಿತ್ತ್ಯಾರ ರೈತರು, ತೊಗರಿ ಬಿತ್ತ್ಯಾರ, ಜೋಳ ಬಿತ್ತ್ಯಾರ, ಪಾಪ ಅವ್ರಿಗೆ ಮಳೆ ಇಲ್ಲ ನೋಡ್ರಿ. ಇಲ್ಲಿ ನಮಗಂದ್ರೆ ಮಳೆ ಅಂಕರ ಹೊಳಿ ಹರಿದಂಗೆ ಅಲಕತ್ತದ್ರಿ ಮನೆ ಮಾರಿ ಮುಂದೆ ರೋಡ್ ಮ್ಯಾಗ ನೀರು. ಆ ಪರಿ ಮಳೆ ಐತಿ ನೋಡ್ರಿ ಇಲ್ಲಿ ಮಂಗ್ಳೂರ್ಗೆ. ನೀರಾಗೆ ತಿರುಗಾಡೋದು ಬಂದದ್ರಿ, ಅಷ್ಟೊಂದು ಮಳೆ ಐತ್ರಿ. ಆ ಕಡೆ ರೈತರೆಲ್ಲ ಚಂದ ಬಿತ್ತ್ಯಾರ ಮಾಡ್ಯಾರ, ಪಾಪ ಮಳೆ ಬೇಡ್ಲಕತ್ತಾರ. ಆ ಕಡೆ ಮಳಿನೇ ಇಲ್ಲಿ ನೋಡ್ರಿ. ಹೋಗ್ಬೇಕಿಲ್ರಿ ಮಳೆ ಆ ಕಡೆ ಊರ ಕಡೆಗೆ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ. ಇಲ್ಲೇ ಅದ ನೋಡ್ರಿ ದಕ್ಷಿಣ ಕನ್ನಡದಾಗ ಬರೀ ಮಳೆ ನೋಡ್ರಿ. ಈ ಥರ ನಾದ್ಕೊಂಡಿನಿ. ಇದಕ್ಕೆ ಒಂಚೂರು ಸ್ವಲ್ಪ ಹಿಟ್ಟಿಗೆ ನಾದ್ಕೊಂಡು ಹಿಟ್ಟಿಗೆ ಒಂದು ಜರ ಎಣ್ಣೆ ಹಚ್ಚಿಕೆ ಒಂದು ಸ್ವಲ್ಪ ಮುಚ್ಚಿಟ್ಟು ಬಿಡಮ್ರಿ. ಒಂದು ಸ್ವಲ್ಪ ನೆನೆನ ಮಾಡಮ್ರಿ. ಇವಾಗ ಇದಕ್ಕೆ ಮುಚ್ಚಿಟ್ಟು ಬಿಡ್ತೀವಿ ನೋಡ್ರಿ. ಈ ಥರ ನೆಂದದ, ಈ ಥರ ನೆಂದದ ನೋಡ್ರಿ ಇದು. ಇವಾಗ ಇದಕ್ಕೆ ಚಪಾತಿ ಥರ ಮಾಡ್ಕೊಳಮ್ರಿ. ನೋಡ್ರಿ ಮೆತ್ತಗಾಗ್ಯದ್ರಿ ಇದು. ಇನ್ನೊಂದು ಸ್ವಲ್ಪ ನೆನಿಬೇಕಿತ್ತು. ನನ್ನ ಮಗಳು ಬಂದಾಳ್ರಿ ಕಾಲೇಜದಿಂದ, ಆಕೆಗೆ ಹಸು ಆಗ್ಯದತ್ತ, ಅದಕ್ಕೆಗೆ ನಾ ಬೇಗ ಮಾಡಿಕೊಡ್ತೀನಿ ರೀ ಆಕೆಗೆ. ನೋಡ್ರಿ ಇಷ್ಟೊಂದು ಗಾಲಿ ತೊಗೊಂಡೀನಿ. ಇದಕ್ಕೆ ಇವಾಗ ಎಣ್ಣೆ ಹಚ್ಚಿ ತೀಡ್ಕೋತೀನಿ ರೀ. ನೋಡ್ರಿ ಅದನ್ನು ಚಪಾತಿ ಹಿಟ್ಟಿಲಿ ಗಾಲಿ ಮಾಡ್ಕೊಂಡಿದ್ದೀನಲ್ಲ, ಅದು ತೀಡಿನ ನೋಡ್ರಿ ಚಪಾತಿ ಮಾಡ್ಕೊಂಡೀನಿ. ಇವಾಗ ಈ ಥರ ಒಂದು ತೊಗೊಂಡು ಕೊರ್ಕೋತೀನಿ ನೋಡ್ರಿ. ಇದಕ್ಕೆ ಈ ಥರ ಕೊರೆಯೋದು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು ಈ ಥರ. ಈ ಥರ ಇದ್ದಿದ್ದಿಲ್ಲ ಅಂದ್ರೆ ಚಾಕು ಸಹಾಯದಿಂದನೂ ಕಟ್ ಮಾಡ್ಕೋಬೋದು. ಅಂದ್ರೆ ಇದರಲ್ಲಿ ಬೇಗ ಆಗ್ತದ್ರಿ. ನೋಡಿರಿ ಈ ಥರ ನಾ ಕಟ್ ಮಾಡ್ಕೊಂಡೀನಿ. ಇವಾಗ ಇದಕ್ಕೆ ಈ ರೀತಿ ತೊಗೋತೀನಿ ರೀ. ಈ ರೀತಿ ತೊಗೊಂಡು ನೋಡಿರಿ ಈ ರೀತಿ ತೊಗೊಂಡು ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಈ ಥರ ಎಳೆಮ್ರಿ. ಎಳೆದು ಈ ಥರ ಹಾಕಿ, ಈ ಟೈಪ ಮಡ್ಚ್ಕೊಳಮ್ರಿ.
ಪ್ರೆಸ್ ಮಾಡಿ ತೊಗೊಂಡು ಹಿಂಗೆ ತೊಗೊಂಡು ನೋಡಿರಿ, ಈ ಥರ ಮಾಡ್ಕೊಂಡಿನಿ ನೋಡಿರಿ. ಈ ಥರ ಮಾಡ್ಕೊಂಡಿನಿ ನೋಡಿರಿ. ಈಗ ಇದಿಷ್ಟನ್ನು ನಾನು ಇದೇ ಥರ ಮಾಡ್ಕೋತೀನಿ ರೀ. ನೋಡಿರಿ, ನಾ ಇನ್ನೂ ಒಂದು ಈ ಥರ ಮಾಡ್ಕೊಂಡಿನಿ ನೋಡಿರಿ. ಇವಾಗ ನಾನು ಅದೇ ಥರ ಈ ಚಮಚೆ ಸಹಾಯದಿಂದ ಕೊರಿತೀನಿ ರೀ ಇವಾಗ. ನೋಡಿರಿ, ನಾನು ಇದೊಂದು ಮಾಡ್ಕೊಂಡೀನಿ, ಇದೊಂದು ಮಾಡಿ ತೋರ್ಸಲ್ಕತ್ತೀನಿ ರೀ ಈಗ. ನೋಡಿರಿ, ಇದೇ ಥರ ನಾ ಅಗಳನೆ ಮತ್ತು ತೋರಿಸಿನಲ್ಲ, ಅದೇ ಥರ ತೊಗೋತೀನಿ ರೀ ಇದನ್ನು. ನೋಡಿರಿ, ಈ ಥರ ತೊಗೊಂಡು ನೋಡಿರಿ, ಇದೇ ಥರ ತೊಗೊಂಡು ಒಂದು ಸ್ವಲ್ಪ ಥರ ಎಳೆದು ಇದಕ್ಕೂ ಕೂಡ ನಾವು ಅದೇ ರೀತಿ ರೌಂಡ್ ಮಾಡ್ಕೋತೀನಿ ರೀ. ಇದು ತೊಗೊಂಡು ಇಲ್ಲಿ ಹಾಕ್ಬಿಡಮ್ರಿ. ನೋಡಿರಿ, ನಾನು ಆಗಲೇ ತೋರ್ಸದಂಗೆ ಮತ್ತಾನು ಅದೇ ಒಂದು ಮಾಡ್ಕೊಂಡೇನಿ ರೀ. ಇವಾಗ ನಾನು ಇದೇ ಥರ ಹೊಸು ಗಾಲಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಇಲ್ಲಿ ನಾ ಇಷ್ಟೊಂದು ಗಾಲಿ ಮಾಡಿ ಇಟ್ಕೊಂಡೀನಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಸ್ವಲ್ಪ ತಟ್ಟಿ ಪರೋಟ ಮಾಡ್ಕೊಳಮ್ರಿ. ನೋಡಿರಿ, ನಾ ಈಗೊಂದು ಇದು ತೀಡ್ಕೋತೀನಿ, ಒಂದು ಸ್ವಲ್ಪ ಕೈಲೇ ಹಿಂಗೆ ಮಾಡಿ ತೀಡ್ಕೋತೀನಿ ರೀ. ಇಷ್ಟು ಮಾಡಿಕೊಂಡ್ರೆ ಸಾಕು. ನಾ ಇಲ್ಲಿ ಗ್ಯಾಸ್ ಹಚ್ಚಿ ದೋಸೆ ತವ ಇಟ್ಕೊಂಡೀನಿ ರೀ. ಅದಕ್ಕೆ ಎಣ್ಣೆನೂ ಹಚ್ಚೀನಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ತೀನಿ. ಹಚ್ಚಿ ಇವಾಗ ಏನು ನಾ ಮಾಡಿದ್ನಲ್ಲ ರೀ, ಅದು ಹಾಕ್ತೀನಿ ರೀ. ಇವಾಗ ಅದಕ್ಕೆ ಹಾಕಿ ಒಂಚೂರು ಮ್ಯಾಲೆ ಎಣ್ಣೆ ಹಚ್ತೀನಿ ರೀ. ನೋಡಿರಿ, ಈ ಥರ ಪರೋಟ ಮಾಡ್ಕೊಂಡೀನಿ. ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಇದರ ಎಲ್ಲ ಕಡೆಗೆ ಬೇಯಿಸ್ಕೊಂಡೇವಪ್ಪ ಅಂದ್ರೆ, ಸ್ವಲ್ಪ ನೀರುಸಾಗಿ ಬೇಯಿಸ್ಕೊಂಡೇವು ಅಂದ್ರೆ ಪರೋಟ ಸೂಪರಾಗಿ ಬರ್ತದೆ ರೀ, ಮಸಾಲೆ ಪರೋಟ. ಇವಾಗ ಇಷ್ಟೊಂದು ಮಾಡ್ಕೊಂಡೀನಿ ರೀ. ಆಯ್ತು, ಈಗ ಅದೊಂದು ಲಾಸ್ಟ್ ಐತಿ.
ನೋಡ್ರಿ, ಯಾವ ಥರ ಪರೋಟ ಬಂದದ, ಮಸಾಲೆ ಪರೋಟ ನೋಡ್ರಿ. ಇದು ತುಂಬ ಸಖತ್ತಾಗಿ ಬಂದದ್ರಿ ಇದು ನೋಡ್ರಿ. ನಾವು ಈ ಪರೋಟನ ಸ್ವಲ್ಪ ಎಣ್ಣೆ ಹಚ್ಚಿ ನಿರೂಸ ಬೇಯಿಸ್ಕೋಬೇಕ್ರಿ. ನಾವು ಎಷ್ಟು ನಿರೂಸ ಬೇಯಿಸ್ಕೋತೀವಿ ಅಷ್ಟು ಚಂದ ಇದು ಪದರ ಪದರ ಉಸ್ತದ ನೋಡ್ರಿ. ನೋಡ್ರಿ, ಆ ಥರ ಪ್ರತಿಯೊಂದೂ ಅದೇ ಥರ ಬಂದದ ನೋಡ್ರಿ. ಹಿಡಿದ್ರೆ ಸಾಕು, ಕೈಯಿಂದ ಉದ್ರಕತ್ತದ. ಮತ್ತು ಈ ಪರೋಟಿಗೆ ಚಟ್ನಿ ಏನು ಬೇಕತ್ತೇನಿಲ್ಲ ರೀ. ಯಾಕಂದ್ರೆ ನಾವು ಮಸಾಲೆ ಅದೆಲ್ಲ ಹಾಕಿ ಮಾಡ್ಕೊಂಡಿವಲ್ರಿ, ಇದ್ರೊಳಗೆ ಅಜ್ವಾನ, ಜೀರಿಗೆ ಮತ್ತು ಕೊತ್ತಂಬರಿ ಬೀಜ ಎಲ್ಲ ಹಾಕೊಂಡು ಮಾಡಿವಲ್ರಿ. ಅದಕ್ಕೋಸ್ಕರ ಇದಕ್ಕೆ ಚಟ್ನಿ ಬೇಕತ್ತೇನಿಲ್ಲ ರೀ. ಆದ್ರೂ ಬೇಕಂದ್ರೆ ಟೊಮೊಟೊ ಚಟ್ನಿ ಆಗಿರ್ಬೋದು. ಮತ್ತು ಇನ್ನೊಂದು ಸೂಪರಾಗಿ ಏನಂದ್ರೆ ಕಾಯಿ ಚಟ್ನಿ ಕೂಡ ಇದ್ರಾಗ ಸೂಪರಾಗಿ ಹತ್ತತ್ತದ ನೋಡಿರಿ. ಪ್ರತಿಯೊಂದೂ ಅದೇ ಥರ ಬಂದದ ನೋಡಿರಿ, ಸೂಪರಾಗಿ ಬಂದವ. ನನ್ನ ಮಕ್ಕಳು ಈಗ ಬೇಕಲ್ಲಕತ್ತಾರ್ರಿ. ನೋಡಿರಿ ಹೆಂಗೆ ಬಂದಾವಂತ ನೋಡ್ರಿ. ಈ ಪರೋಟ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ, ಸೂಪರಾಗಿ ಬಂದಾವ ನೋಡಿರಿ. ಮತ್ತೊಮ್ಮೆನ ನಿಮಗೆ ಎಲ್ಲರಿಗೂ ನಮಸ್ಕಾರ ರೀ.